ಸುಮ್ಮನೆ ನಮ್ಗೆ ಒಳಗ ಕಲ್ಮಶ ಬಾಳ ತುಂಬಿಕೊಂಡೈತಿ.
ನಾನು ಸಹ ಮಂಗಳೂರಿನವನು.
ಎಂತ ಗೊತ್ತುಂಟ?
ಇದೊಂದು ಸತಿ ನನಗೋಸ್ಕರ.
ನಾಮಿನೇಟ್ ಆಗಿರೋ ಯಾರಿಗೆ ಗುಡ್ ಬೈ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಎಸ್, ಈಗೇನು ಇವತ್ತು ಕಿಚ್ಚನ ಪಂಚಾಯಿತಿ ವಾರದ ಕತೆ ನಮ್ಮ ಪ್ರೀತಿಯ ಕಿಚ್ಚ ಅವರ ಜೊತೆ ನಡೆಯುವಂಥದ್ದಿದೆ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರು. ಆ ಪ್ರೋಮೋದಲ್ಲಿ ಏನೇನ್ ಹೇಳಿದ್ದಾರೆ, ಏನೇನ್ ಕತೆ, ಅದ್ರ ಪ್ರತಿಯೊಂದು ಮಾಹಿತಿಯ ಅಪ್ಡೇಟ್ ಅನ್ನ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆ ಪ್ರೋಮೋ ನೀವು ಅಲ್ಲೇ ನೋಡಿದ್ದೀರಿ ಈಗ. ಎಸ್ ವೀಕ್ಷಕರೇ, ಏನಾಗ್ತಾ ಇದೆ ಅಂತಂದ್ರೆ ಬಿಗ್ ಬಾಸ್ ನಲ್ಲಿ ಒಂದು ಗ್ಯಾಂಗು ಗ್ಯಾಂಗು ಅನ್ನೋ ತರದಲ್ಲಿ ಫಿಕ್ಸ್ ಆಗೋಗ್ಬಿಟ್ಟಿತ್ತು. ಆದ್ರೆ ಈ ವಾರ Ashwini ಅವರು ಒಂದು ಲೆಕ್ಕಾಚಾರಕ್ಕೆ, ಅಂದ್ರೆ ಕಳೆದ ವಾರಗಳಿಗಿಂತ ಒಂದು ಲೆಕ್ಕಾಚಾರಕ್ಕೆ ಬೆಟರ್ ಆಗಿರ್ತಕ್ಕಂಥದ್ದು Ashwini ಮೇಡಮ್ನವರು. ಏನ್ ಬೆಟರು ಏನು ಎತ್ತ ಅಂತ ಅನ್ನೋದು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅಂದ್ರೆ Ashwini ಅವರು ಹಂಗಂತ ಗಲಾಟೆ ಮಾಡಿಲ್ಲ, ಅವಶ್ಯಕತೆ ಇಲ್ಲದೆ ಇರೋ ಜಾಗದಲ್ಲಿ ಮಾತಾಡಿಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇಲ್ಲ. ಅವಶ್ಯಕತೆ ಇಲ್ಲದೆ ಇರೋ ಜಾಗದಲ್ಲಿ ಮಾತಾಡಿದ್ದಾರೆ. ಮತ್ತೆ ಅನಾವಶ್ಯಕವಾಗಿ ಅಂದ್ರೆ ಈಗ ನೋಡಿ, ಕೆಲವು ಒಂದು ಮೊನ್ನೆ ನಡೆದಂತ ಟಾಸ್ಕ್ ಅಲ್ಲಿ ಒಂದು ಇಶ್ಯೂಸ್ ಆಗತ್ತೆ. ಯಾರು ರಕ್ಷಿತಾ ಮತ್ತೆ ಗಿಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ರಕ್ಷಿತಾ ಬಂದು Ashwini ಅವ್ರ ಟೀಮ್ ಆಗಿದ್ರಿಂದನ Ashwini ಗೆ ಅವರು ರಕ್ಷಿತಾ ಓವರ್ ಆಗಿ ಮಾತಾಡಿ, ಈಗ ಬಾ ಹೊರಗಡೆ ಬಾ ಅಂತ ಅಂದ್ಬಿಟ್ಟು ಕರ್ದಿರೋದು ಉಂಟು. ಸೊ ಅದನ್ನ ಮಾಡಿದ್ರು. ಎಸ್, ಈಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಗಳನ್ನ ಮಾಡ್ತಾ ಹೋಗೋಣ. ಮತ್ತೆ cockroach sudi ಅವರು ನಿಜವಾಗ್ಲೂ ಹೇಳ್ತೀನಿ, ಒಂಥರ ಹೇಗ್ ಅನ್ನಿಸ್ಬಿಟ್ರಪ್ಪ ಅಂತಂದ್ರೆ, ಇವ್ರು ಏನಪ್ಪ ಈ ಮನುಷ್ಯ ಇಂಥ ಹೊಲಸಾಟ ಆಡ್ತಾ ಇದಾರೆ ಅಂತ ಅಂದ್ಕೋಬೇಕಾ? ಅಥವಾ ನೋಡಿ, ಈಗ ಬಿಗ್ ಬಾಸ್ ಮನೆಗೆ ಹೋಗಿರುವಂತದ್ದು ಈಗ ಯಾರೇ ಆದ್ರೂನು ನನ್ನನ್ನು ಸೇವ್ ಮಾಡಿ ಅಂತ ಕೇಳ್ಕೊಳ್ಳುವಂತ ಶೈಲಿ ಹೇಗಿರುತ್ತೆ? ಏ ನನ್ನನ್ನು ಸೇವ್ ಮಾಡ್ರಪ್ಪ, ನಾನು ಈ ಕೆಲಸ ಮಾಡಿದೀನಿ, ಈ ಕೆಲಸ ಮಾಡಿದೀನಿ, ಈ ಆಟ ಚೆನ್ನಾಗ್ ಆಡಿಲ್ವಾ ನಾನು, ಈ ಆಟದಲ್ಲಿ ಫೈಟ್ ಕೊಟ್ಟಿಲ್ವಾ ಅನ್ನೋ ತರದಲ್ಲಿ ಇರುತ್ತೆ. ಆದ್ರೆ cockroach sudi ಅವ್ರು ಹೇಳ್ತಾರೆ ಈ ಬಾರಿ ಅಂದ್ರೆ ಈ ಒಂದು ವೀಕ್ ನಲ್ಲಿ ದಯವಿಟ್ಟು ನನ್ನನ್ನು ಸೇವ್ ಮಾಡಿ, ನಾನು ಆಡಿಲ್ಲ, ಚೆನ್ನಾಗ್ ಆಡಿಲ್ಲ, ನಾನು ಸೋತು ಬಿಡ್ತೀನಿ ಅನ್ನೋ ಭಯ ಇದೆ, ನಾನು ಎಲ್ಲಿ ಸೋತು ಬಿಡ್ತೀನೋ ಏನ್ ಕತೆನೋ, ನನ್ನನ್ನು ಪಕ್ಕಾ ಹೊರಗಡೆ ಕಳಿಸ್ಬಿಡ್ತಾರೆ, ಸೊ ನಾನು ನಿಮ್ಗೆಲ್ರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ವಾರ ನನ್ನನ್ನು ಸೇವ್ ಮಾಡಿ ಹಾಗೆ ಹೀಗೆ ಅಂತ ಕೇಳ್ಕೊಂತಾರೆ cockroach sudi ಅವರು. ಅದ್ ಏನಕ್ಕೆ ಆ ತರ ಕೇಳ್ಕೊಂತವ್ರಪ್ಪ ನನ್ಗಂತೂ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ನೋಡಿ, ಆಟ ಕರೆಕ್ಟ್ ಆಗಿ ಆಡಿದ್ದು ಓಕೆನಾ, ಎಲ್ಲಿ ಸ್ಟ್ಯಾಂಡ್ ತಗೋಬೇಕೋ ಅಲ್ಲಿ ಸ್ಟ್ಯಾಂಡ್ ತಗೊಂಡಿದ್ರೆ ಖಂಡಿತವಾಗಿ ಯಾರನ್ನ ಯಾರು ಕೇಳುವಂತ ಒಂದು ಅವಶ್ಯಕತೆಯೇ ಇಲ್ಲ. ಅಂದ್ರೆ cockroach sudi ಅವ್ರಾಗ್ಬೋದು, ಇನ್ನೊಬ್ರಾಗ್ಬೋದು, ಮತ್ತೊಬ್ರಾಗ್ಬೋದು. ಇಲ್ಲಿ ಅವಶ್ಯಕತೆ ಇಲ್ಲದೆ ಇರುವಂತ ಒಂದು ಜಾಗದಲ್ಲಿ ಮಾತು ಆಡಲ್ಲ, ಅವಶ್ಯಕತೆ ಇರೋ ಜಾಗದಲ್ಲೂ ಮಾತಾಡಲ್ಲ, ಸುಮ್ನೆ ಅನಾವಶ್ಯಕವಾಗಿ ಮಾತಾಡ್ತಾನ ಕಾಲಹರಣ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಫಿಸಿಕಲ್ ಟಾಸ್ಕ್ ಆಗ್ಲಿ, ಮೆಂಟಲಿ ಟಾಸ್ಕ್ ಆಗ್ಲಿ, ಫಸ್ಟ್ ಒಂದ್ ವಾರ ಎರಡು ವಾರದಲ್ಲಿ ಇದ್ದಂತ cockroach sudi ಅವ್ರನ್ನ ನಾವು ನೋಡ್ಲೇ ಇಲ್ಲ. ಫಸ್ಟ್ ವಾರ ಬಂದಾಗಿದ್ದಂತ cockroach sudi ಅವರು ಈಗೇನು ಇದ್ದಾರೆ, ಅದನ್ನ ನಾನು ನೋಡ್ಲೇ ಇಲ್ಲ. cockroach sudi ಅವರಲ್ಲಿ ಆ ಬದಲಾವಣೆಗಳು ಕಾಣಿಸ್ಲಿಲ್ಲ, ಏನು ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಸೊ ಅವ್ರ ಪಾಡಿಗೆ ಅವ್ರು ಏನೋ ನಾನು ಹಾಡ್ಬೇಕು ಆಡ್ತಾ ಇದ್ದೀನಿ ಅಂತ ಅಂದ್ಕೊಂಡು, ಅಥವಾ ನೆಕ್ಸ್ಟ್ ಫ್ಯೂಚರ್ ಸಿನಿಮಾಗಳಿಗೆ ಹೆಲ್ಪ್ ಆಗ್ಬೇಕು ಅಂತ ಅಂದ್ಬಿಟ್ಟು ಅವ್ರು ಏನಾದ್ರು Ashwini ಅವ್ರ ಜೊತೆಗಿದ್ದಾರೋ ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ. ಆದ್ರೆ ಖಂಡಿತವಾಗಿ cockroach sudi ಅವರ ಒಂದು ಆಟನ ಯಾರು ಕೂಡ ಇಷ್ಟಪಡ್ತಾ ಇಲ್ಲ. cockroach sudi ಅವರು ಈ ಬಾರಿ ಹೋಗಬಹುದು ಅನ್ನೋದು ಇವತ್ತಿನ ಕಿಚ್ಚನ ಚಪ್ಪ ಅಂದ್ರೆ ಕಿಚ್ಚನ ಪಂಚಾಯತಿಲಿ ಗೊತ್ತಾಗ್ತಾ ಹೋಗುತ್ತೆ. ನಮ್ಮ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ. ಮಾತ್ರ ಕ್ಲಾಸ್ ತಗೊಳ್ಳೋದಂತೂ ಗುರು ನಿಜವಾಗ್ಲೂ ಇವತ್ತು ಹೇಳ್ತೀನಿ, ಕ್ಲಾಸ್ ಅಂತೂ ಪಕ್ಕಾ ತಗೊಂತಾರೆ. ಕ್ಲಾಸ್ ಯಾಕೆ ತಗೊಂತಾರೆ ಅಂತಂದ್ರೆ ಇವತ್ತಿನ ಸಿಚುವೇಶನ್ಸ್ಗಳು ಆ ತರ ಇದೆ. ಯಾರ್ಯಾರಿಗೆ ಕ್ಲಾಸ್ ತಗೊಂತಾರೆ ಏನು ಎತ್ತ ಅನ್ನೋದನ್ನ. ಈಗ ಈ ಬಾರಿಯ ಕ್ಲಾಸ್ ತಗೊಳ್ಳೋದು ಅಂತಂದ್ರೆ ಪಕ್ಕಾ ಧ್ರುವಂತವ್ರ ಮೇಲೆ ಕ್ಲಾಸ್ ತಗೊಂಡೇ ತಗೊಂತಾರೆ. ಯಾಕೆ ಅಂತಂದ್ರೆ ಅವರೇ ಕೆಲವು ವೇದಿಕೆಗಳಲ್ಲಿ ಅಂದ್ರೆ ಕೆಲವು ಚಾನೆಲ್ಸ್ಗಳಲ್ಲಿ ಹೇಳ್ಕೊಂಡಿರೋದುಂಟು, ನಾನು ಮಡಿಕೇರಿ ಉಡುಪಿ ಭಾಗದವನು, ಮಡಿಕೇರಿ ಭಾಗದವನು ನಾನು ಅಂತ ಹೇಳ್ಕೊಂಡಿರೋದುಂಟು. ಈಗ ಬಿಗ್ ಬಾಸ್ ನಲ್ಲಿ ನಾನು ಕೂಡ ಒಬ್ಬ ಮಂಗಳೂರಿಯನ್ನು, ನಾನು ಮಂಗಳೂರಿನವನು ಅಂತ ಪೋರ್ಟ್ರೇ ಮಾಡ್ಕೊಂತಾ ಇರ್ತಕ್ಕಂಥದ್ದು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ನನ್ಗೆ. ಅಂದ್ರೆ ಧ್ರುವಂತವರು ಏನೋ ಅಲ್ಲಿ ಹಾಡ್ಬೇಕು, ಸ್ಟ್ರಾಟರ್ಜೀಸ್ ಏನಾದ್ರು ಯೂಸ್ ಮಾಡ್ತಾ ಇದ್ರು ಕೂಡ ಒಂದು ಊರಿನ ಹೆಸರನ್ನೇ ತಿದ್ಸೋಂಥದ್ದು ಯಾವ ನ್ಯಾಯ ಅಂದ್ರೆ, ಈಗೇನೋ ಬಿಡಪ್ಪ 10-20 ಕಿಲೋಮೀಟರ್ ಡಿಸ್ಟೆನ್ಸ್ ಆದ್ರೆ ಓಕೆ ಒಂದ್ ಲೆಕ್ಕಾಚಾರ. ಉಡುಪಿಯಲ್ಲಿ ಮಂಗಳೂರಲ್ಲಿ, ಉಡುಪಿ ಮಂಗಳೂರು ಓಕೆ, ಮಡಿಕೇರಿಯಲ್ಲಿ ಮಂಗಳೂರಲ್ಲಿ, ಮಡಿಕೇರಿಗೂ ಮಂಗಳೂರಿಗೂ ಹತ್ತತ್ರ ಅಜಗಜಾಂತರ ಒಂದ್ 100 ಕಿಲೋಮೀಟರ್, 80ರಿಂದ 100 120 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಸೊ ಧ್ರುವಂತ್ ಅವ್ರು ಯಾಕೆ ಆ ಥರ ಹೇಳ್ತಾ ಇದಾರೆ ಗೊತ್ತಿಲ್ಲ. ಎಸ್, ಧ್ರುವಂತ್ ಅವ್ರನ್ನಂತೂ ಪಕ್ಕಾ ಕ್ಲಾಸ್ ತಗೊಳ್ಳೋದಂತೂ ಗ್ಯಾರಂಟಿ. ಯಾಕೆಂದ್ರೆ ಅವರು ಸೈನ್ ಲ್ಯಾಂಗ್ವೇಜ್ ಎಲ್ಲ ಕೆಲವು ಮಾಡಿದ್ರು, ಅಂದ್ರೆ ಈ ತರ ಈ ತರ ಎಲ್ಲ ಸೈನ್ ಲ್ಯಾಂಗ್ವೇಜ್ ಮಾಡಿದ್ರು. ಅದಾದ್ಮೇಲೆ ಅಷ್ಟೇ ಇವರು ರಕ್ಷಿತಾ ವಿಚಾರದಲ್ಲಂತೂ ಅದೇ ತರಾನೇ ಇಮಿಟೇಟ್ ಎಲ್ಲ ಮಾಡಾಕ್ಬಿಟ್ರು. ಇಮಿಟೇಟ್ ಅನ್ನೋದಕ್ಕಿಂತ ಇರಿಟೇಟ್ ಮಾಡ್ಬಿಟ್ರು ಅಲ್ಲಿ. ಎಂತ ಗೊತ್ತುಂಟ ಫ್ರೆಂಡ್ಸ್ ಅಂತ ಪಾಪ ಆ ಹುಡ್ಗಿ ರಕ್ಷಿತಾ ಬಂದು ಮೂಲತಃ ಮಂಗಳೂರಿನವಳಲ್ಲ, ಆ ಹುಡುಗಿ ಬಂದು ಮುಂಬೈನಲ್ಲಿರ್ತಕ್ಕಂಥ ಹುಡುಗಿ. ಮುಂಬೈನಲ್ಲಿದ್ದವಳನ್ನ ಇಲ್ಲಿ ಅಂದ್ರೆ ಇಲ್ಲಿಗೆ ಬಂದು ಅಜ್ಜಿ ಮನೆಗೆ ರಜೆ ಟೈಮ್ನಲ್ಲಿ ಹೋಗ್ತಾ ಬರ್ತಾ ಇದ್ದಂತ ಹುಡುಗಿಗೆ ಲೈಕ್ ಅವಶ್ಯಕತೆ ಅಂದ್ರೆ ಆ ಹುಡುಗಿಗೆ ಅಷ್ಟೊಂದು ಭಾಷೆ ಬರ್ದೇ ಇರ್ಬೋದು, ಇಲ್ಲಿಗೆ ಬಂದು ಬಂದು ಇಷ್ಟು ಭಾಷೆ ಕಲ್ತಿರ್ಬೋದು. ಸೊ ಆ ಹುಡುಗಿ ವಿರುದ್ಧವಾಗಿ ನಿಂತಿದ್ದು ಧ್ರುವಂತವರು ನಿಜವಾಗ್ಲೂ ಅಕ್ಷಾಮ್ಯ. ಅದನ್ ಬಿಟ್ರೆ ಗಿಲ್ಲಿ ವಿಚಾರದಲ್ಲೂ ಕೂಡ ಅನೇಕ ಇನ್ನೊಂದು ಮತ್ತೊಂದು ಮಗದೊಂದು ಮಾತಾಡ್ತಾರೆ. ಏನು ಅದು ಇವತ್ತು ಒಟ್ಟಿನಲ್ಲಿ ಫಿಕ್ಸ್ ಆಗುತ್ತೆ cockroach sudi ಅವರು ಅಥವಾ ಧ್ರುವಂತವರು. ಇನ್ನು ರಿಷಾ ಅವರು ಅಂತ ಬಂದಾಗ ರಿಷಾ ಅವರು ಕೂಡ ಅಷ್ಟೇನೆ, ಏನ್ ಫೇರ್ ಆಟ ಅಂತಂದು ಆಟ ಆಡಿದ್ರು ಕೂಡ ಅವ್ರಿಗೆ ಮಾತಿನ ಮೇಲೆ ಇಡ್ತಾ ಇಲ್ಲ. ರಿಷಾ ಅವ್ರಿಗೆ ಯಾವುದೇ ಕಾರಣಕ್ಕೂ ಮಾತಿನ ಮೇಲೆ ಇಡ್ತಾ ಇಲ್ಲ. ಅವ್ರಿಗೆ ಏನ್ ಬೇಕಾದನ್ನ ಟಕ್ ಅಂತ ಮಾತಾಡ್ಬಿಡ್ತಾರ. ಅಂದ್ರೆ ಗೊತ್ತಿದ್ದು ಮಾತಾಡ್ತಾರ, ಗೊತ್ತಿಲ್ಲದೆ ಮಾತಾಡ್ತಾರ, ಅಥವಾ ಗೊತ್ತಿದ್ದಂಗ್ ಮಾತಾಡ್ತಾರ, ಅದೇನು ರಿಷಾ ಅವ್ರದ್ದು ಅರ್ಥನೇ ಆಗ್ತಾ ಇಲ್ಲ. ಇವತ್ತು ಖಂಡಿತವಾಗಿ ಆ ಒಂದು ವಿಚಾರಕ್ಕೂ ಕಿಚ್ಚಣ್ಣ ಮಾತು ಹಾಡಬಹುದು ಅನ್ನೋದು ಒಂದಿದೆ. ಇನ್ನು ಯಾರು ಆಸ್ it is ಸ್ಪಂದನ ಅವರು ಮತ್ತೆ ಜಾನ್ವಿ ಅವರು ಇವ್ರದ್ದು ಅಂತ ತಗೊಳ್ಳೋದಕ್ಕೆ ಹೋದ್ರೆ ಎಲ್ಲೋ ಒಂದು ಸ್ವಲ್ಪ ಅಪ್ಡೇಟ್ ಆಗಿದ್ದಾರೆ ಅನ್ನೋದು. ಅದನ್ನ ಬಿಟ್ರೆ ರಘು ಅವರು, ಮ್ಯೂಟೆಂಟ್ ರಘು ಅವರು ಬಹಳ ಅದ್ಭುತವಾಗಿ ಆಟ ಆಡ್ತಾ ಇದ್ದಾರೆ. ಅಂದ್ರೆ ಅವರ ಒಂದು ತನವನ್ನ ಎತ್ತಿ ತೋರಿಸುವಂತದ್ದಾಗುತ್ತೆ. ಇನ್ನು maalu ನಿಪನಾಳ್ ಅವ್ರ ಬಗ್ಗೆ ಇವತ್ತು ಖಂಡಿತವಾಗಿ ಮಾತುಗಳು ಬಂದೇ ಬರುತ್ತೆ. maalu ನಿಪನಾಳ್ ಅವ್ರಿಗೆ ಲೈಕ್ ಏನಪ್ಪಾ ಅಂತಂದ್ರೆ Ashwini ಅವ್ರ ಮೇಲೆ ಆ ಒಂದು ಇದನ್ನ ಸಗಣಿ ನೀರ್ನ ಸುರಿದಿದ್ದಂಥದ್ದು ಖಂಡಿತವಾಗಿ ಈ ಒಂದು ಟಾಪಿಕ್ ಡಿಸ್ಕಸ್ ಆದೇ ಆಗತ್ತೆ, ದೊಡ್ಡ ಮಟ್ಟಕ್ಕೆ ಡಿಸ್ಕಸ್ ಆಗಬಹುದು. ಅಂದ್ರೆ ಏನಕ್ಕೆ ಈ ತರ ಅದು ಇದು ಅಂತ ಕೇಳ್ಬೋದು. ಅದನ್ನ ಹೊರತುಪಡಿಸಿದ್ರೆ maalu ಅವರ ವಿಚಾರಕ್ಕೆ ಅಂತ ಬಂದಾಗ maalu ಅವರು ಅವ್ರಿಗೆ ಗೊತ್ತಿರ್ತಕ್ಕಂತಹ ಮಾಹಿತಿಯನ್ನ, maalu ಅವ್ರಿಗೆ ಏನ್ ಗೊತ್ತಿದೆ, ಅವ್ರು ಏನ್ ನೋಡ್ಕೊಂತ ಬಂದಿದ್ರು ಇಷ್ಟು ವಾರಗಳ ಕಾಲ, ಅದನ್ನ ಪ್ರಾಮಾಣಿಕವಾಗಿ ತೋರಿಸುವಂತ ಒಂದು ಪ್ರಯತ್ನನ ಮಾಡಿದ್ರು maalu ಅವರು. ಪ್ರಾಮಾಣಿಕವಾಗಿ ಅವ್ರ ಆಟನ ಅವ್ರು ಆಡಿದ್ದಾರೆ. ಅಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಏನ್ ಕೊಟ್ಟಿದ್ರು, ಅವರೇ ಡಿಸಿಷನ್ಸ್ ತಗೊಳ್ಳುವಂತ ಒಂದು ಇದೇನಿತ್ತು ಅದರಲ್ಲಿ ಪ್ರಾಮಾಣಿಕವಾಗಿ maalu ಅವರು ಆಟ ಆಡಿದ್ದಾರೆ ಅನ್ನೋದು ಸರ್ವೇ ಸಾಧಾರಣವಾಗಿ ಎಲ್ಲಾ ವೀಕ್ಷಕರಿಗೂ ಕೂಡ ಗೊತ್ತಾಗತ್ತೆ. ಇನ್ನು ಅದೇ ಯಾರು ನಮ್ಮ ಅಭಿ ಅವರು, ಧನುಷ್ ಅವರು, ಅವರ ವಿಚಾರ ಅಂತ ತಗೊಳ್ಳೋದಕ್ಕೆ ಹೋದಾಗ ಅವರು ಕೂಡ ಅವ್ರವ್ರ ಟಾಸ್ಕ್ ಅನ್ನ ಅವ್ರು ಆಡಿದ್ರು ಕೂಡ ಎಲ್ಲೋ ಒಂದ್ ಕಡೆಗೆ ಇನ್ನೂ ಅವರು ಓಪನ್ ಅಪ್ ಆಗಿಲ್ಲ. ಸೊ ಆ ಒಂದು ವಿಚಾರವಾಗಿ ಕಿಚ್ಚ ಸುದೀಪಣ್ಣ ಇವತ್ತು ಖಂಡಿತವಾಗಿ ಮಾತಾಡ್ಬೋದು ಅನ್ಸುತ್ತೆ. ನಿಮ್ ಪ್ರಕಾರ ಈ ಬಾರಿ ಅಂದ್ರೆ ಈ ವಾರ ಯಾರು ಹೊರಗಡೆ ಹೋಗ್ಬೇಕು ಮತ್ತೆ ಯಾರು ಹೋಗಬಾರ್ದು, ಯಾರ ಹೆಸರು ನೀವು ಸೂಕ್ತವಾಗಿ ನೀವು ನೋಡ್ತಾ ಇರ್ತಕ್ಕಂಥವ್ರು ಸೂಕ್ತವಾಗಿ ಇಲ್ಲ ಇವರು ಹೋಗ್ಬೇಕು ಅನ್ನುವಂಥದ್ದು ಯಾರಿದೆ, ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ ಅಂತ ಕೇಳ್ಕೊಂತೀನಿ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಅದೇ ಕಿಚ್ಚನ ಚಪ್ಪಾಳೆ ಇವತ್ತೇನ್ ಇದೆ, ಖಂಡಿತವಾಗಿ ಕ್ಲಾಸ್ ಅಂತೂ ಕಿಚ್ಚ ಸುದೀಪ್ ಅವ್ರು ಬರ್ತಾ ಇದಾರೆ ಅಂದ್ರೆ ಕ್ಲಾಸಿನ ಜೊತೆ ಮಾಸು ಇರುತ್ತೆ, ಮಾಸಿನ ಜೊತೆಗೆ ಪ್ರೀತಿನೂ ಇರುತ್ತೆ, ಮುಗ್ಧತೆನೂ ಇರುತ್ತೆ. ಬೈಯೋರಿಗೆ ಬೈತಾರೆ, ಮುದ್ದು ಮಾಡೋರ್ಗೆ ಮುದ್ದು ಮಾಡ್ತಾರೆ, ಚಪ್ಪಾಳೆ ಹೊಡಿಯೋರಿಗೆ ಚಪ್ಪಾಳೆ ಹೊಡಿತಾರೆ, ಪ್ರೀತಿ ಕೊಡೋರಿಗೆ ಪ್ರೀತಿ ಕೊಡ್ತಾರೆ, ಅಪ್ಕೊಳ್ಳೋರ್ಗೆ ಅಪ್ಕೊಂತಾರೆ, ಹೊರಗಡೆ ಕಳ್ಸೋರ್ನ ಹೊರಗಡೆ ಕಳಿಸ್ತಾರೆ. ಸೊ ಕಿಚ್ಚ ಸುದೀಪ್ ಅವರು ಆ ಒಂದು ವೇದಿಕೆಗೆ ಪ್ರಾಮಾಣಿಕವಾಗಿ ನ್ಯಾಯ ಕೊಡ್ತಾ ಬಂದಿದ್ದಾರೆ ಇಷ್ಟು ದಿನಗಳ ಕಾಲ. ಆದ್ರೆ Ashwini ಅವರ ವಿಚಾರದಲ್ಲಿ ಇನ್ನೂ ಏನೋ ಬೇಕಿತ್ತು ಅಂತಂದು ಎಷ್ಟೋ ಪ್ರೇಕ್ಷಕರು ಕೇಳೋದುಂಟು. ನಾವೆಲ್ಲಾದ್ರೂ ಹೊರಗಡೆ ಹೋದಾಗ, ಇಲ್ಲ ಸರ್ ಕಿಚ್ಚ ಸುದೀಪ್ ಅವ್ರು ಹಿಂಗ್ ಬೈಬೇಕಾಗಿತ್ತು, ಹಂಗ್ ಬೈಬೇಕಾಗಿತ್ತು, ಅವಳು ಮಾಡ್ತಾ ಇರೋದು ಸರಿ ಇಲ್ಲ ಅಂದ್ರೆ ಹೊರಗಡೆ ಪೋಟ್ರೆ ಆಗ್ತಾ ಇರೋದು ಗುರು. ಈಗ ವಿಡಿಯೋಗಳನ್ನ ಏನ್ ಹಾಕ್ತಾರೆ ಅದಕ್ಕೆ ಪೋಟ್ರೆ ಆಗ್ತಾ ಇರೋದು ಆ ತರ ಇದೆ. ಎಸ್, ಕಾದ್ ನೋಡೋಣ ಇವತ್ತು ನೈಟು, ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಯಾರು ಎಲಿಮಿನೇಷನ್ ಆಗ್ಬೇಕು ಅದನ್ನ ಮಿಸ್ ಮಾಡದೆ ತಿಳಿಸಿ. Thank you.